ಪೇರಲೆ ಎಲೆಯ ಬೆನಿಫಿಟ್ಸನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಒನ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಈ ಪೇರಲೆ ಎಲೆ ನಮ್ಮ ದೇಹದಲ್ಲಿನ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಡಯಾಬಿಟಿಕ್ ಪೇಷಂಟ್ಸ್ಗೆ ಈ ಪೇರಲೆ ಎಲೆಯಿಂದ ತುಂಬ ಬೆನಿಫಿಟ್ಸ್ ಇರಬಹುದು. ಶುಗರ್ ಥರನೇ ಇನ್ನು ತುಂಬ ಜನ ಅನುಭವಿಸ್ತಾ ಇರುವಂತಹ ಪ್ರಾಬ್ಲಮ್ ಅಂತ ಹೇಳಿದರೆ ಕೊಲೆಸ್ಟ್ರಾಲ್. ಸೊ ಎರಡನೇ ಬೆನಿಫಿಟ್ಸ್ ಪೇರಲೆ ಎಲೆದು ಅಂತ ಹೇಳಿದರೆ, ಇದು ನಮ್ಮ ದೇಹದಲ್ಲಿನ ಕೊಲೆಸ್ಟ್ರಾಲ್ ಪ್ರಮಾಣನ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಕೊಲೆಸ್ಟ್ರಾಲ್ ಕಡಿಮೆ ಆಗೋದ್ರಿಂದ ಇದು ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಒಂದು ಎಲೆ ಅಥವಾ ಒಂದು ಪದಾರ್ಥ ಅಂತ ಹೇಳಬಹುದು. ಪೇರಲೆ ಎಲೆಯ ಮೂರನೇ ಬೆನಿಫಿಟ್ಸ್ ಏನು ಅಂತ ಹೇಳಿದರೆ, ಲೇಡೀಸ್ಗೆ ತುಂಬ ಜನಕ್ಕೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು, ಬೆನ್ನೋವು, ಸೊಂಟ ನೋವು ಎಲ್ಲ ಕೂಡ ಇರುತ್ತೆ. ಸೊ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿಕ್ಕೆ ಕೂಡ, ಅಂದರೆ ಮೆನ್ಸ್ಟ್ರಲ್ ಪೇನ್ ಅಂತ ಏನಿರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಕೂಡ ಈ ಪೇರಲೆ ಎಲೆ ತುಂಬ ಉಪಯೋಗ ಆಗುತ್ತೆ. ಹಾಗೆ ಇದರಲ್ಲಿ ಫೈಬರ್ ಕಂಟೆಂಟ್ ತುಂಬ ಜಾಸ್ತಿ ಇರೋದ್ರಿಂದ, ಅಂದರೆ ನಾರಿನಂಶ ಇರೋದ್ರಿಂದ ನಮ್ಮ ಜೀರ್ಣಕ್ರಿಯೆಯಲ್ಲಿ ತುಂಬ ಹೆಲ್ಪ್ ಆಗುವಂಥದ್ದಾಗಿದೆ. ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಇದರ ಉಪಯೋಗ ತುಂಬ ಇದೆ. ಹಾಗೆ ಪೇರಲೆ ಎಲೆಯ ಐದನೇ ಬೆನಿಫಿಟ್ ಅಂತ ಹೇಳಿದರೆ, ಇದು ನಮ್ಮ ವೆಯ್ಟ್ ಲಾಸ್ಗೆ ಕೂಡ ಹೆಲ್ಪ್ ಆಗುತ್ತೆ. ದೇಹದಲ್ಲಿನ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೊಳ್ಳೋಕ್ಕೆ ಹೇಗೆ ಇದು ಹೆಲ್ಪ್ ಆಗುತ್ತಲ್ಲ, ಅದೇ ರೀತಿ ನಮ್ಮ ದೇಹದಲ್ಲಿನ ಫ್ಯಾಟ್ ಬರ್ನ್ ಆಗೋಕ್ಕೆ ಕೂಡ ಈ ಪೇರಲೆ ಎಲೆ ಯೂಸ್ ಆಗುತ್ತೆ. ಆರನೇದು, ಇದರಲ್ಲಿ ಈ ಪೇರಲೆ ಎಲೆಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಇಮ್ಯುನಿಟಿ ಬೂಸ್ಟರ್ ಥರ ಕೆಲಸ ಮಾಡುತ್ತೆ. ಅಂದರೆ ಯಾವುದೇ ಪದಾರ್ಥ ಇರಲಿ, ಹಣ್ಣು ಎಲೆ ಯಾವುದೇ ಇರಲಿ, ಅದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇದೆ ಅಂದರೆ ಅದು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ಕೊಳ್ಳೋಕೆ ತುಂಬ ಮುಖ್ಯವಾದ ಪದಾರ್ಥ ಆಗಿರುತ್ತೆ. ನೆಕ್ಸ್ಟ್ ಏಳನೇ ಬೆನಿಫಿಟ್ ಪೇರಲೆ ಎಲೆದು ಅಂತ ಹೇಳಿದರೆ, ಹಲ್ಲು ನೋವನ್ನು ಕಡಿಮೆ ಮಾಡುತ್ತೆ ಇದು. ಹೇಗೆ ಅಂತ ಅಂದರೆ, ತುಂಬ ಹಲ್ಲು ನೋವು ಇರುವಾಗ ನಮಗೆ ಪೇರಲೆ ಎಲೆನ ಸ್ವಲ್ಪ ಹೊತ್ತು ನೀರಲ್ಲಿ ಕುದಿಸಿ ಆ ನೀರಿಂದ ಬಾಯಿ ಮುಕ್ಕಳಿಸಿದ್ರೆ ಅಥವಾ ಆ ನೀರನ್ನು ಸ್ವಲ್ಪ ಹೊತ್ತು ಬಾಯಲ್ಲಿ ಇಟ್ಕೊಂಡು ಆಮೇಲೆ ಹೊರಗೆ ಉಗಿದ್ರೆ ಕೂಡ ನಮ್ಮ ಹಲ್ಲು ನೋವು ಕಡಿಮೆ ಆಗೋಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಕೂಡ ಇದು ಒಂದು ಒಳ್ಳೆಯ ಎಲೆ ಅಂತ ಹೇಳಬಹುದು. ನಾನು ಆಗಲೇ ಹೇಳ್ದಂಗೆ ಈ ಪೇರಲೆ ಎಲೆಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ, ಅದ್ರ ಜೊತೆಗೆ ವಿಟಮಿನ್ ಬಿ ಕೂಡ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಕೂದಲಿನ ಸಮಸ್ಯೆಗಳಿಗೆ ಅಥವಾ ಸ್ಕಾಲ್ಫಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಡ್ಯಾಂಡ್ರಫ್ ಅಥವಾ ಡ್ರೈ ಹೇರ್ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಇದ್ದಾಗ, ಅದೇ ರೀತಿ ಹೇರ್ ಲಾಸ್, ಹೇರ್ ಡ್ಯಾಮೇಜ್ ಈ ಥರ ಪ್ರಾಬ್ಲಮ್ಸಿಗೆಲ್ಲ ಕೂಡ ಈ ಪೇರಲೆ ಎಲೆಯಿಂದ ಗುಣಪಡಿಸ್ಕೊಳ್ಬಹುದು ನಾವು. ಇದರಿಂದ ನಮ್ಮ ತಲೆಯಲ್ಲಿರುವಂತಹ ಡ್ಯಾಂಡ್ರಫ್ ಎಲ್ಲ ಹೋಗಿ ಹೇರ್ ಗ್ರೋತ್ ಆಗೋಕೆ ಅಥವಾ ಹೇರ್ ಸ್ವಲ್ಪ ದಪ್ಪ ಆಗೋಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಲಾಸ್ಟ್ ಒನ್ ಅಂದರೆ 10ನೇ ಬೆನಿಫಿಟ್ ಅಂತ ಹೇಳಿದರೆ, ನಮ್ಮ ಸ್ಕಿನ್ನಲ್ಲಿ ಕೆಲವೊಮ್ಮೆ ಬ್ಯಾಕ್ಟೀರಿಯಾಗಳ ಪ್ರಾಬ್ಲಮಿಂದ ಆ್ಯಕ್ನೆ ಇರಬಹುದು, ಅಂದರೆ ಮೊಡವೆಗಳ ಥರ ಆಗಬಹುದು ಇರ್ಬೋದು, ಇಲ್ಲ ಆದರೆ ಕೆಲವೊಮ್ಮೆ ಬ್ಲ್ಯಾಕ್ ಹೆಡ್ಸ್ ಈ ಥರ ಎಲ್ಲ ಆಗ್ತಾ ಇರುತ್ತೆ ಬ್ಯಾಕ್ಟೀರಿಯಾಗಳೆಲ್ಲ ಇದ್ದಾಗ. ಸೊ ಅದನ್ನು ಕಡಿಮೆ ಮಾಡ್ಕೊಳ್ಳೋಕೆ ಈ ಪೇರಲೆ ಎಲೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಅದರಲ್ಲಿ ಆ್ಯಂಟಿಸೆಪ್ಟಿಕ್ ಗುಣ ಇರೋದ್ರಿಂದ ಬ್ಯಾಕ್ಟೀರಿಯಾದಿಂದ ಆಗಿರುವಂತಹ ಇನ್ಫೆಕ್ಷನ್ ಏನಾದರೂ ಇದ್ದರೆ ನಮ್ಮ ಸ್ಕಿನ್ನಲ್ಲಿ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋಕೆ ಕೂಡ ಒಂದು ರೀತಿಯಲ್ಲಿ ಇದು ಹೆಲ್ಪ್ ಆಗುತ್ತೆ.
ನೋಡಿದ್ರಲ್ಲ, ಪೇರಲೆ ಎಲೆಯಿಂದ ನಮ್ಮ ದೇಹಕ್ಕೆ ಯಾವ್ಯಾವ ರೀತಿ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ. ಇಷ್ಟು ದಿನ ನಾವು ಪೇರಲೆ ಕಾಯಿನ ತಿಂದಿರ್ತೀವಿ, ಪೇರಲೆ ಹಣ್ಣನ್ನು ತಿಂದಿರ್ತೀವಿ, ಅದರ ಬೆನಿಫಿಟ್ಸ್ಗಳನ್ನು ನೋಡಿರ್ತೀವಿ. ಆದರೆ ಆ ಪೇರಲೆ ಎಲೆ ಕೂಡ ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು ಅಂತ ಗೊತ್ತಾಯ್ತಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.